ನಮಸ್ಕಾರ.
ನಮಸ್ಕಾರ.
ನಿಜನಗೌಡ್ರೆ ನಿಂಗನಗೌಡ್ರೆ ಪಾಟೀಲ್ ಅವರು, ಮಾಜಿ ನರೇಂದ್ರ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಸದಸ್ಯರು, ಉಪಾಧ್ಯಕ್ಷರು ಕೂಡ ಆಗಿರಿ.
ಹೌದು, ಸದಸ್ಯರು, ಮಾಜಿ ಉಪಾ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು.
ಮತ್ತು ಈಗ ಬೆಟಗೇರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಮತ್ತು ಎರಡು ಕ್ಷೇತ್ರ ಅಲ್ಟರ್ನೇಟ್ ಆಗಿ ನರೇಂದ್ರ ಆಗಿರ್ಲಿ, ಗರಗ ಆಗಿರ್ಲಿ, ಅಮೀನ್ ಬಾವಿ ನೂತನ ಕ್ಷೇತ್ರ ಆಗಿರ್ಲಿ, ಈ ಮೂರ್ನಾಲ್ಕು ಕ್ಷೇತ್ರದಿಂದ ನಿಮ್ಮ ಹೆಸರು ಬರ್ತಾ ಇದೆ. ತಾವು ಉಪ್ಪಿನ ಬೆಟಗೇರಿಗೆ ಸೀಮಿತವಾಗಿ ಸ್ಪರ್ಧೆ ಮಾಡ್ತೀರಾ ಅಥವಾ ಬೇರೆ ಕ್ಷೇತ್ರದಲ್ಲಿ ಕೂಡ ತಾವು ಟ್ರೈ ಮಾಡ್ತಾ ಇದ್ದೀರಾ ಸರ್?
ಈಗ ನಮ್ಮ ಗ್ರಾಮಗಳನ್ನು ಉಪ್ಪಿನ ಬೆಟಗೇರಿ ಕ್ಷೇತ್ರಕ್ಕೆ ಸೇರ್ಸ್ಯಾರ. ಮೊದಲು ನರೇಂದ್ರ ಕ್ಷೇತ್ರಕ್ಕಿದ್ದು. ಅಂದ್ರೆ ಯಾವ ಹಳ್ಳಿಗಳನ್ನ ಯಾವ ಕ್ಷೇತ್ರಕ್ಕೆ ಸೇರ್ತಾರೋ ಅಲ್ಲಿಯವರು ಟಿಕೆಟ್ ಕೇಳಿದ್ರೆ ಸ್ವಲ್ಪ ಆದ್ಯತೆ ಹೆಚ್ಚಿಗೆ ಕೊಡ್ತಾರೆ ಪಾರ್ಟಿ ಒಳಗೆ. ನಮ್ಮದು ಇಲ್ಲಿ ಕ್ಷೇತ್ರ ಇದ್ದು ನಾವು ಬೇರೆ ಕಡೆ ಕೇಳಿದ್ನಿ ಅಂದ್ರೆ ಅಲ್ಲಿ ಆಕಾಂಕ್ಷಿಗಳಿರ್ತಾರೆ, ಅಲ್ಲಿ ಮಾಡೋರ್ತಾರೆ. ಅದಕ್ಕೆ ನಮ್ಮ ಏನು ಮಂಗಳಗಟ್ಟಿ, ಮುಣುತ್ಲಾ, ಕುರುಬಗಟ್ಟಿ ಏನು ಹಳ್ಳಿಗಳದಾವಲ್ಲ ಇವೆಲ್ಲ ಉಪ್ಪಿನ ಬೆಟಗೇರಿ ಕೊಡ್ಸಿದಾರೆ. ಉಪ್ಪಿನ ಬೆಟಗೇರಿಗೆ ಬಂದರೆ ನಾನು ಜನರಲ್ ಬಂದ್ರೆ ಅಲ್ಲೇ ಮಾಡ್ಬೇಕಂತ ಆಸೆ, ಪ್ರಥಮ ಆದ್ಯತೆ ಉಪ್ಪಿನ ಬೆಟಗೇರಿ. ಮತ್ತು ಅದು ಇಲ್ಲ ಬೇರೆ ಕ್ಷೇತ್ರಕ್ಕೆ ಯಾವ್ದಾದ್ರು ಜನರಲ್ ಒಬ್ಬವ್ರಿಗೆ ಬಂದಂತಂದ್ರೆ ನಾವು ನರೇಂದ್ರ ಮಾಡ್ಬೋದು, ನರೇಂದ್ರಾಗೂ ನಮ್ಮ ಜನ ಐತಿ, ಇಲ್ಲಿ ಗರಗನೂ ಮಾಡ್ಬೋದು, ಮತ್ತು ಅಮೀರ್ಮೈನೂ ಮಾಡ್ಬೋದು. ನಾಲ್ಕು ಕ್ಷೇತ್ರದಾಗೂ ನಾನು ಬೇಕಾದಲ್ಲಿ ಏನಾದ್ರು ಟಿಕೆಟ್ ಕೊಟ್ಟರು ನಮ್ಮ ಪಕ್ಷದಿಂದ, ಭಾರತೀಯ ಜನತಾ ಪಕ್ಷ ನಮ್ಮ ಟಿಕೆಟ್ ಕೊಟ್ಟರು ಅಲ್ಲಿ ಗೆಲ್ಲುವಂಥ ಶಕ್ತಿ ನನ್ನ ಕಡೆ ಐತಿ, ಜನ ಐತಿ ಅಲ್ಲಿ. ಜನಸೇವೆ ಮಾಡ್ಲಿಕ್ಕೆ ನನಗೆ ಅದು ಅವಕಾಶ ಐತಿ.
ಜನರ ಪ್ರೀತಿ ನಿಜನಗೌಡರು ನಿಂಗನಗೌಡರು ಪಾಟೀಲ್ರ ಮೇಲೆ ಯಾಕೆ ಇಷ್ಟು ಇಷ್ಟು ಯಾಕೆ ಪ್ರೀತಿ ನಿಮ್ಮ ಮೇಲೆ? ನಮ್ಮ ಕ್ಷೇತ್ರಕ್ಕೆ ಬರಲಿ ನಮ್ಮ ಕ್ಷೇತ್ರಕ್ಕೆ ಬರಲಿ ಅಂತೇಳಿ ನಮ್ಮ ಗ್ರೌಂಡ್ ರಿಪೋರ್ಟ್ನಲ್ಲಿ ತಿಳಿಸ್ತಾರೆ.
ನಾ
ಯಾಕೆ ನಿಜನಗೌಡರ ಮೇಲೆ ಇಷ್ಟ್ಯಾಕೆ ಪ್ರೀತಿ, ವಿಶ್ವಾಸ, ಆಕರ್ಷಣೆ ತೋರ್ತಾ ಇದ್ದಾರೆ ಜನ?
ಈಗ ಮನುಷ್ಯನಿಗೆ ಅಧಿಕಾರ ಮುಖ್ಯ ಅಲ್ಲ, ಸಮಾಜ ಸೇವೆ ಮುಖ್ಯ. ನನಗೇನು ಸಮಾಜ ಸೇವೆ ಮಾಡೋಕ್ಕೂ, ಸಮಾಜದಲ್ಲಿರ್ತಕ್ಕಂಥ ಏನಾರ ತೊಂದರೆಗಳಿದ್ರೆ ಅವ್ರ ಕಷ್ಟಕ್ಕೆ ದುಃಖಕ್ಕೆ ನಾ ಸತತ ಅವ್ರು ರಾತ್ರಿ ಇಲ್ಲಿ ಹಗಲಿ ಇಲ್ಲಿ ಫೋನ್ ಮಾಡಿದ್ರೆ, ಯಾವುದೇ ಕಾರ್ಯಕ್ರಮಕ್ಕಿರಲಿ, ಭಜನೆ ಸ್ಪರ್ಧೆ ಇರಲಿ, ಕಬಡ್ಡಿ ಇರಲಿ, ಅಥವಾ ನಾಟಕ ಇರಲಿ, ಒಟ್ಟು ಊಟದ್ದು ಅನ್ಪ್ರಸಿದ್ಧ ಯಾವುದೋ ದೇನಿಗೆ ದೇವ್ರದ್ದು ಇರಲಿ, ಈ ಇದ್ರೆಲ್ಲದರಲ್ಲಿ ನಾ ಕರದಲ್ಲಿ ಹೊಕ್ಕೇನಿ, ಭೇಟಿ ಆಗ್ತೀನಿ ಅಂತೇಳಿ ಅದ್ರ ಮ್ಯಾಗ ನಾನು ವಿಶ್ವಾಸ ಇಟ್ಟು ನಿಜನಗೌಡ ಆದ್ರೆ ಚಲೋ ಆಕತ್ತೆ ಅನ್ನೋ ಅಭಿಪ್ರಾಯ ಅವ್ರು ಇಟ್ಕೊಂಡಿದ್ದಾರೆ,
ಜನ ಇಟ್ಕೊಂಡಿರ್ತಾರೆ.
ಜನ ಇಟ್ಕೊಂಡೈತಿ. ಎಲ್ಲಿ ಹೋದರೂ ನಿಜನಗೌಡ ಕರೀತಾರೆ, ಎಲ್ಲಿ ಹೋದಲ್ಲೆಲ್ಲ ನನ್ನ ಮನೆಗೆ ಅಭಿಮಾನ ಪ್ರೀತಿಯಿಂದ ಕರೀತಾರೆ. ಅಷ್ಟೇ ಅಭಿಮಾನದಿಂದ ನಾನು ಕೂಡ ಅವ್ರದ್ದು ಅವರ ಕಷ್ಟ ದುಃಖದಲ್ಲಿ ಭಾಗಿಯಾಗಿ ಕೆಲಸ ಮಾಡ್ತೀನಿ. ಅದೇ ಉದ್ದೇಶದಿಂದ ನನ್ನ ಜನ ಅಪ್ಕೋತಾರೆ.
ಸರಿ, ಜನ ನನ್ನ ಕೊನೆಯದಾಗಿ ಕೊನೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ಏನು ಮಾಡಬಹುದು? ಇಷ್ಟು ಪ್ರೀತಿ ಗಳಿಸ್ತಾ ಇದ್ದೀರಿ, ಅಭಿವೃದ್ಧಿ ಯಾವ ರೀತಿ ಮಾಡಬಹುದು? ಪ್ರೀತಿ ಮೇಲೆ ಹೋಗ್ಬಿಡ್ತಾರಾ ಅಥವಾ ಕೆಲಸ ಮಾಡ್ತಾರಾ?
ಅವರೆಲ್ಲ ನನ್ನ ಮ್ಯಾಗ ಎಷ್ಟು ಅಭಿಮಿ ಅಭಿಮಾನ ಇಟ್ಟು ಆರಿಸಿ ಕಳಿಸಿದ ಮ್ಯಾಗ ನಾನು ಅದು ಅದಕ್ಕಿಂತ ಅವ್ರು ಮಾಡಿದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಕೆಲಸ ಮಾಡಿ ತೋರಿಸ್ಬೇಕಲ್ಲ, ಅಭಿವೃದ್ಧಿ ಮಾಡ್ಬೇಕಲ್ಲ. ಈಗ ಗ್ರಾಮದಲ್ಲಿ ನೀರಿರ್ಬೋದು, ಚರಂಡಿಗಳಿರ್ಬೋದು, ರಸ್ತೆಗಳಿರ್ಬೋದು, ಅಥವಾ ಮತ್ತು ಇನ್ನೇನು ಮನೆಗಳದ್ದಿರ್ಬೋದು. ಜನರಿಗೆ ಜನರು ನನ್ನ ಮ್ಯಾಗ ಆಸೆ ಇಟ್ಟು ಓಟ್ ಹಾಕಿ ಆರಿಸಿ ಕಳಿಸಿದ ಮ್ಯಾಗ ನಾನು ಹೋಗಿ ಕುಂದ್ರದು ನನ್ನ ಪದ್ಧತಿ ಅಷ್ಟೇ ಅಲ್ಲದ. ನನ್ನ ಮನೆ ಮಠ ಬಿಟ್ಟು ಸಮಾಜ ಸೇವೆ ಮಾಡಬೇಕು. ಒಳ್ಳೆಯ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳು ಏನೇ ಇರ್ತಾವೆ, ಇಪ್ಪತ್ತೇಳು ಇಲಾಖೆ ಬರ್ತಾವೆ ಜಿಲ್ಲಾ ಪಂಚಾಯತ್ಗೆ, ಅಲ್ಲಿ ಏನೇನು ಬರ್ತಾವೆ ಎಲ್ಲನೂ ಜನರಿಗೆ ಮುಟ್ಟಿಸುವಂಥ ವ್ಯವಸ್ಥೆ ನಾವು ಮಾಡ್ಬೇಕು. ಅದನ್ನು ನಾವು ಅವ್ರು ಆರಿಸಿ ಕಳಿಸಿದ ಮ್ಯಾಗ ಮಾಡೋಕೆ ನಮ್ಮ ಜವಾಬ್ದಾರಿ ಅದು. ಜಿಲ್ಲಾ ಪಂಚಾಯತಿ ಆರಿಸಿ ಹೋಗಿ ಕುಂದ್ರದಲ್ಲ, ಜನಸೇವೆ ಮಾಡಬೇಕು. ಅವ್ರು ಆರಿಸಿದ ಒಂದು ಓಟ್ ಹಾಕಿದ್ದು ಕಳಿಸಿದ್ದಕ್ಕೆ ಅವ್ರು ಕೃತಜ್ಞತೆ ಸಲ್ಲಿಸ್ಬೇಕಂದ್ರೆ ನಾವು ಕೆಲಸ ಮಾಡಿ ತೋರಿಸ್ಬೇಕು, ಅವ್ರ ಅಭಿವೃದ್ಧಿ ಕೆಲಸ ಮಾಡಿ ತೋರಿಸ್ಬೇಕು.
ಹಾಗಾದ್ರೆ ತಾವು ಪ್ರಬಲವಾಗಿ ಟಿಕೆಟ್ ಆಕಾಂಕ್ಷಿ.
ಹೌದು, ಟಿಕೆಟ್ ಆಕಾಂಕ್ಷೆ ಹೌದು, ಟಿಕೆಟ್ ಕೇಳ್ತೀನಿ. ಪಾರ್ಟಿಯವರು ಅವ್ರು ನಮ್ಮ ಪಾರ್ಟಿ ಭಾರತೀಯ ಜನತಾ ಪಕ್ಷದಲ್ಲಿ ಅವ್ರು ನಮ್ಮ ಹಿರಿಯರು ಎಲ್ಲರೂ ಕೂಡ ಟಿಕೆಟ್ ಕೊಟ್ಟರೆ ನಾನು ಟಿಕೆಟ್ ತಗೋ ಕೊಟ್ಟರೆ ಗೆಲ್ಲುವಂಥ ಶಕ್ತಿ.
ಒಂದು ವೇಳೆ ನಿರಾಕರಿಸಿದರೆ, ಒಂದು ವೇಳೆ ಅವಾಗಿನ ನಡೆ?
ಆವಾಗಿಂದ ಪರಿಸ್ಥಿತಿ ನೋಡ್ಕೊಂಡು ವಿಚಾರ ಮಾಡೋಣ ಮತ್ತೆ.
ನಮಸ್ತೆ.
ನಮಸ್ಕಾರ.